ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ MN ಸುಂದರ್ ರಾಜ್.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಈ ಮಾಲಿಕೆಯಲ್ಲಿ ನಾವು 10 ಹಲವು ಪ್ರದೇಶಗಳ ಪರಿಚಯವನ್ನು ನಿಮಗೆ ಈಗಾಗಲೇ ಮಾಡಿಕೊಟ್ಟಿದ್ದೀವಿ. ಹಾಗೆಯೇ ನಾವು ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸಿದ್ವಿ, ನಮ್ಮ ಶಿವಮೊಗ್ಗ ಜಿಲ್ಲೆಯಾದ್ಯಂತ 10 ಹಲವು ದೇವಾಲಯಗಳಿವೆ. ಆ ದೇವಾಲಯಗಳ ಪರಿಚಯಗಳನ್ನು ಕೂಡ ಮಾಡಿಕೊಡೋ ಪ್ರಯತ್ನವನ್ನು ನಮ್ಮ ಈ ಸರಣಿಯಲ್ಲಿ ಮಾಡ್ತೀವಿ ಅಂತ. 10 ಹಲವು ದೇವಾಲಯಗಳ ಸಂಕ್ಷಿಪ್ತ ಪರಿಚಯಗಳನ್ನು ನಾವು ನಮ್ಮ ಇಂದಿನ ಕಾರ್ಯಕ್ರಮದಿಂದ ಮುಂದುವರಿಸ್ತಾ ಇದ್ದೀವಿ. ಅದನ್ನು ಕೇಳೋದಕ್ಕೆ ತಾವೆಲ್ಲ ಸಿದ್ಧರಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀವಿ. ಈ ಒಂದು ದೇವಾಲಯಗಳ ಪರಿಚಯವನ್ನು ಈಗ ತಮಗೆ ತಿಳಿಸ್ತಾ ಇದ್ದಾರೆ MN Sundarraj ಅವರು.
ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಇವತ್ತು ಶಿವಮೊಗ್ಗ ಜಿಲ್ಲೆಯ ಕೆಲವು ದೇವಾಲಯಗಳ ಬಗ್ಗೆ ಮಾತಾಡಬೇಕು ಅಂತ ಇವತ್ತು ಬಂದಿದ್ದೀನಿ.
ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ ಶಾಸ್ತ್ರವೆಂಬ ಸಕಲ ವೇದ ಶಾಸ್ತ್ರವೆಂಬ ಸಕಲ ವೇದ ಶಾಸ್ತ್ರವೆಂಬ ನೇಣುಗತ್ತಿಯನ್ನು ಪಿಡಿದು ನೇಣುಗತ್ತಿಯನ್ನು ಪಿಡಿದು ಜೋಗುಳವ ಪಾಡುತ್ತಿರುವಳು ಜೋಗುಳವ ಪಾಡುತ್ತಿರುವಳು ಭ್ರಾಂತಿಯೆಂಬ ತಾಯಿ ಭ್ರಾಂತಿಯೆಂಬ ತಾಯಿ.
ಬಳ್ಳಿಗಾವಿ. ಈ ಬಳ್ಳಿಗಾವಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಸ್ಥಳ. ಶಿಕಾರಿಪುರ ತಾಲೂಕನ್ನು ನಿಮಗೆಲ್ಲ ಗೊತ್ತಿದೆ, ಅದನ್ನು ಶರಣರ ನಾಡು ಅಂತ ಕರೀತಾರೆ. ಯಾಕೆ ಅಂದರೆ ಅಲ್ಲಿ ಅಕ್ಕಮಹಾದೇವಿ, ಅಲ್ಲಮಪ್ರಭು, ವಜಗಣ್ಣ, ಅನೇಕ ವಚನಕಾರರು ಜನಿಸಿರ್ತಕ್ಕಂತಹ ಒಂದು ಪುಣ್ಯ ಭೂಮಿ ಅಂದರೆ ಶಿಕಾರಿಪುರ ತಾಲೂಕು. ಅದರಲ್ಲೂ ಅಲ್ಲಮಪ್ರಭು ಜನ್ಮ ತಾಳಿದ ಬಳ್ಳಿಗಾವಿ ಇತಿಹಾಸ ಪ್ರಸಿದ್ಧವನ್ನು ಪಡೆದಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ತ್ರಿಪುರಾಂತಕೇಶ್ವರ ದೇವಾಲಯ ಕ್ರಿಸ್ತಶಕ 1070ರಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದು ಚಾಲುಕ್ಯ ಶೈಲಿಯಲ್ಲಿರ್ತಕ್ಕಂಥ ಈ ದೇವಾಲಯ. ಇದರ ಹೊರ ಆವರಣದಲ್ಲಿ ಪಂಚತಂತ್ರ ಕತೆಗಳನ್ನು ಸುಂದರವಾಗಿ ಕೆತ್ತಿದ್ದಾರೆ. ಅದು ನೋಡ್ಕೊಳ್ತಾ ಬಂದರೆ ಕಥೆಯನ್ನೇ ನಾವು ಓದ್ದಾಗತ್ತೆ. ಅಲ್ಲದೆ ಇಲ್ಲಿರುವ ಕೇದಾರೇಶ್ವರ ದೇವಾಲಯ 11ನೇ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಶಿಲ್ಪಕಲಾ ಕೌಶಲ್ಯಕ್ಕೆ ಇದು ಒಂದು ಉತ್ತಮ ಉದಾಹರಣೆ. ಈ ದೇವಾಲಯಕ್ಕೆ 3 ಗರ್ಭಗುಡಿಗಳಿರ್ತಕ್ಕಂಥದ್ದು ವಿಶೇಷ. ಮತ್ತು 3 ಗೋಪುರಗಳು ಸಹ ಇದೆ. ಇಲ್ಲಿ ಹಿಂದೆ ಇಲ್ಲೇ ಸಮೀಪ ಒಂದು ಕಾಳಾಮುಖ ಹೆಸರಿನ ಮಠ ಇತ್ತು ಅಂತ ಹೇಳ್ತಾರೆ. ಈಗ ಮಠ ಇಲ್ಲ ಅದು. ಇಲ್ಲಿರ್ತಕ್ಕಂಥ ವಸ್ತು ಸಂಗ್ರಹಾಲಯ ಒಂದು ಇದೆ. ಆ ವಸ್ತು ಸಂಗ್ರಹಾಲಯದಲ್ಲಿ ಭಿನ್ನಗೊಂಡ ಶಿಲಾಮೂರ್ತಿಗಳು, ಸುಂದರ ತ್ರಿಮೂರ್ತಿ ವಿಗ್ರಹ, ಅನೇಕ ಶಾಸನಗಳು ಇವೆಲ್ಲ ಇತಿಹಾಸಕಾರರಿಗೆ ಉತ್ತಮವಾಗಿರ್ತಕ್ಕಂಥ ಆಹಾರವನ್ನು ಒದಗಿಸ್ತಕ್ಕಂಥ ಒಂದು ಸ್ಥಳ ಇದು. ಬಳ್ಳಿಗಾವಿ ಹೊಯ್ಸಳ ಸಾಮ್ರಾಜ್ಞಿ ಶಾಂತಲಾ ರಾಣಿಯ ಒಂದು ಜನ್ಮಸ್ಥಳನೂ ಆಗಿದೆ. ಶಿವಮೊಗ್ಗದಿಂದ ಕೇವಲ 79 ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಥಳ ಈ ಪ್ರವಾಸಿಗರ ಒಂದು ಅಚ್ಚುಮೆಚ್ಚಿನ ಸ್ಥಳ ಆಗಿ ಇವತ್ತು ಕಂಗೊಳಿಸ್ತಾ ಇದೆ.
ಭಜ ಭಜ ಮಾನಸ ರಾಘವೇಂದ್ರ, ಭಜ ಭಜ ಮಾನಸ ರಾಘವೇಂದ್ರ, ಗುರು ರಾಘವೇಂದ್ರಂ ಯತಿ ರಾಘವೇಂದ್ರಂ, ಗುರು ರಾಘವೇಂದ್ರಂ ಯತಿ ರಾಘವೇಂದ್ರಂ, ಭಜ ಭಜ ಮಾನಸ ರಾಘವೇಂದ್ರಂ, ಗುರು ರಾಘವೇಂದ್ರಂ ಯತಿ ರಾಘವೇಂದ್ರಂ, ಭಜ ಭಜ ಮಾನಸ ರಾಘವೇಂದ್ರಂ.
ನಾವು ನೋಡಲೇಬೇಕಾಗಿರ್ತಕ್ಕಂಥದ್ದು ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಸ್ಥಳ ಅಂತಂದರೆ ಬಾಳಗಾರು. ಈ ಬಾಳಗಾರು ತೀರ್ಥಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥದ್ದು. ಇಲ್ಲಿ ಏನಪ್ಪ ವಿಶೇಷ ಅಂತಂದರೆ ಒಂದು ರಾಘವೇಂದ್ರ ಸ್ವಾಮಿಗಳ ಮಠ ಇದೆ. ಭಾಳ ಪುರಾತನವಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಮಠ ಇದೆ. ಅದು ಆ ಪ್ರಕೃತಿಯ ಮಡಿಲಲ್ಲಿರ್ತಕ್ಕಂಥ ಈ ಮಠ ಅನೇಕ ವೈಶಿಷ್ಟ್ಯತೆಯಿಂದ ಕೂಡಿರ್ತಕ್ಕಂಥದ್ದು. ಸುತ್ತಲೂ ಕಣ್ಣು ಹಾಯಿಸಿದಷ್ಟು ಹಸಿರು, ಪಕ್ಕದಲ್ಲೇ ಜುಳುಜುಳು ಹರಿಯುವ ಪರಿಶುದ್ಧ ತುಂಗಾ ನದಿ, ಚಿಲಿಪಿಲಿ ಹಕ್ಕಿಗಳ ಗಾನ, ಅಪರೂಪಕ್ಕೊಮ್ಮೆ ಅಲ್ಲಿ ಇಲ್ಲಿ ಓಡಾಡುವ ಜನ, ಪ್ರಶಾಂತ ವಾತಾವರಣ, ಇಂತಹ ಸುಂದರ ಪರಿಸರದಲ್ಲಿ ಕಂಗೊಳಿಸ್ತಾ ಇರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಒಂದು ರೀತಿಯ ವೃಕ್ಷಾಶ್ರಮದಂತೆ ನಮಗೆ ಗೋಚರಿಸ್ತಕ್ಕಂಥದ್ದು ನಮಗೆ ಅನುಭವ ಆಗುತ್ತೆ. ಮತ್ತು ಎಲ್ಲರಿಗೂ ಬಹಳ ಸಂತೋಷವನ್ನು ನೀಡ್ತಕ್ಕಂಥ ಒಂದು ಪ್ರದೇಶ ಇದು. ತೀರ್ಥಹಳ್ಳಿ ಬಳಿ ಇರ್ತಕ್ಕಂಥ ಈ ಗ್ರಾಮ ಒಂದು ಕಾಲಕ್ಕೆ ಜನನಿಬಿಡ ಅಗ್ರಹಾರ ಆಗಿತ್ತು. ಸಹಸ್ರಾರು ಜನರು ಇಲ್ಲಿ ಇದ್ದರು, ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು. ಕ್ರಮೇಣ ನಾಗರಿಕತೆಯ ಪರಿಣಾಮ ಆಗಿ ಇಲ್ಲಿನ ಜನ ಬೇರೆ ಬೇರೆ ಕಡೆ ವಲಸೆ ಹೋದರು. ಈಗ ಇಲ್ಲಿ ಬೆರಳೆಣಿಕೆಯಷ್ಟು ಮನೆಗಳು ಮಾತ್ರ ಇಲ್ಲಿ ಕಂಡು ಬರ್ತಾ ಇದೆ. ಈ ಬಾಳಗಾರ ಗ್ರಾಮನ ಹಿಂದೆ ಬಾಣಕಾರ ಅಂತ ಕರೀತಾ ಇದ್ರು. ಇದು ಒಂದು ಪ್ರಸಿದ್ಧ ಯಾತ್ರಾ ಸ್ಥಳ ಆಗಿತ್ತಿದು. ಯಾಕೆಂದರೆ 3 ಶತಮಾನಗಳ ಹಿಂದೆ ಪ್ರತಿಷ್ಠಿತವಾಗಿ ಅನೂಚಾನವಾಗಿ ಪೂಜೆ ಮಾಡಿಸಿಕೊಂಡು ಬರ್ತಾ ಇರ್ತಕ್ಕಂತಹ ರಾಯರ ಮೃತ್ತಿಕೆ ಬೃಂದಾವನ ಇಲ್ಲಿ ಬಹಳ ಅಪರೂಪದ್ದಿದು. ಬಹುಶಃ ಇದು ರಾಘವೇಂದ್ರ ಸ್ವಾಮಿಗಳ ಮೂರನೇ ಅಥವಾ ನಾಲ್ಕನೇ ಬೃಂದಾವನ ಇರ್ಬೋದು. ಇದರ ಸ್ಥಾಪನೆ ಬಗ್ಗೆ ಹೆಚ್ಚಿನ ವಿಷಯಗಳು ತಿಳಿದಿಲ್ಲ. ಇಲ್ಲಿ ಒಂದು ದೊಡ್ಡ ಅಗ್ರಹಾರ ಇತ್ತು ಅನ್ನೋದು ಗೊತ್ತಾಗುತ್ತೆ. ಆ ಅಗ್ರಹಾರದಲ್ಲಿ ಅನೇಕ ವಿದ್ವಾಂಸರು, ಕಷ್ಟಜೀವಿಗಳಾದ ಜನ ವಾಸವಾಗಿದ್ದರು. ಈ ಸಂದರ್ಭದಲ್ಲಿ ಇಲ್ಲಿ ಈ ಬೃಂದಾವನ ಸ್ಥಾಪನೆ ಆಗಿರಬೇಕು ಅಂತ ಎಲ್ಲರೂ ನಂಬಿದ್ದಾರೆ. ಮೊದಲು ಒಂದು ಪುಟ್ಟ ಬೃಂದಾವನ ಮತ್ತು ಅದಕ್ಕೊಂದು ಪುಟ್ಟ ಗುಡಿ ಇತ್ತು. ಈಗ ಸಾಕಷ್ಟು ಅಭಿವೃದ್ಧಿಯಾಗಿದೆ. ಬೃಂದಾವನ ಸುತ್ತಲೂ ಒಳ್ಳೆ ದೊಡ್ಡ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಪಕ್ಕದಲ್ಲೇ ಒಂದು ಕಲ್ಯಾಣ ಮಂದಿರವನ್ನು ಕಟ್ಟಿದ್ದಾರೆ. 1,000 ಜನ ಕುಳಿತುಕೊಳ್ಳುವಷ್ಟು ದೊಡ್ಡ ಸ್ಥಳಾವಕಾಶ ಇದೆ ಇಲ್ಲಿ. ಇಲ್ಲಿ ಮದುವೆ, ಉಪನಯನ ಮತ್ತು ಧಾರ್ಮಿಕ ಕಾರ್ಯಗಳನ್ನು ಮಾಡೋದಕ್ಕೆ ಎಲ್ಲ ರೀತಿಯ ನೆರವನ್ನು ಸಹ ಇಲ್ಲಿನ ಆಡಳಿತ ಮಂಡಳಿ ನೀಡ್ತಾ ಇದೆ. ಹೀಗಾಗಿ ಇದು ಬೇಸಿಗೆಯ ಬೆಂಗಾಡಿನಿಂದ ದಣಿದ ಮನಗಳಿಗೆ ಇಲ್ಲಿನ ತಂಪಾದ ವಾತಾವರಣ ಬಹಳ ಮುದ ನೀಡತಕ್ಕಂಥದ್ದು. ಮಳೆಗಾಲದ ಮಳೆಯ ವೈಭವ ನೋಡೋದಕ್ಕೂ ಸಹ ಕೆಲವರು ಬರ್ತಾರೆ. ಅಲ್ಲಿ ಸುರಿತಕ್ಕಂಥ ಮಳೆಯನ್ನು ನೋಡಿ ಸಂತೋಷ ಪಡ್ತಕ್ಕಂಥವ್ರು ಇದ್ದಾರೆ. ಚಳಿಗಾಲದಲ್ಲಿ ಕಚಗುಳಿ ಇರ್ತಕ್ಕಂಥ ಚಳಿಗೆ ಹಿತ ನೀಡುವ ಚಾರಣ ಬೇಕಾದ್ರೆ ಇಲ್ಲಿ ಮಾಡ್ಬೋದು. ಒಂದು ಸುತ್ತಲೂ ಇರ್ತಕ್ಕಂಥ ಅರಣ್ಯ ಪ್ರದೇಶಗಳಲ್ಲಿ ಓಡಾಡ್ಬೋದು. ಹೀಗೆ ಭಾಳ ಸೊಗಸಾಗಿರ್ತಕ್ಕಂಥ ಒಂದು ಪ್ರದೇಶ ಇದು. ಇಲ್ಲೊಂದು ಸಣ್ಣ ಒಂದು ದೇವಸ್ಥಾನ ಇದೆ, ಭಾಳ ಚೆನ್ನಾಗಿದೆ ದೇವಸ್ಥಾನ ಅದು. ಈ ರಾಘವೇಂದ್ರ ಸ್ವಾಮಿ ಮಠದಿಂದ ಸ್ವಲ್ಪ ದೂರದಲ್ಲಿ ಒಂದು ದೇವಸ್ಥಾನ ಇದೆ, ಚನ್ನಕೇಶವ ದೇವಾಲಯ ಅಂತ. ಆ ದೇವಾಲಯದಲ್ಲಿ ವಿಗ್ರಹ ಇಲ್ಲ, ಅದನ್ನು ಕಳ್ಳರು ಹೊತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತಂದು ಅದನ್ನು ಹಾಳು ಕೆಡವಿಬಿಟ್ಟಿದ್ದಾರೆ. ಆದರೆ ಆ ಚನ್ನಕೇಶವ ಮೂರ್ತಿಯನ್ನು ಈಗ ತೀರ್ಥಹಳ್ಳಿಯ ತಹಸೀಲ್ದಾರ್ ಕಚೇರಿಯಲ್ಲಿದೆ ಅಂತ ಅಲ್ಲಿ ತಿಳಿಸ್ತಾರೆ ಅವರು. ಆ ದೇವಸ್ಥಾನ ಬಹಳ ಸುಂದರವಾಗಿದೆ, ಆದರೆ ನೋಡ್ಕೊಳ್ಳೋರು ಇಲ್ಲದೇ ಸುತ್ತ ಅನೇಕ ಗಿಡಗಂಟಿಗಳು ಬೆಳೆದು ಅದೊಂದು ಪಾಳು ಬಿದ್ದಿರ್ತಕ್ಕಂಥದ್ದನ್ನು ನಾವು ನೋಡಿದಾಗ ಮನಸ್ಸಿಗೆ ಬಹಳ ನೋವಾಗುತ್ತೆ. ಆಮೇಲೆ ಇಲ್ಲೇ ಒಂದು ಆರ್ಯ ಅಕ್ಷೋಭ್ಯ ತೀರ್ಥ ಒಂದು ಮಠ ಇದೆ, ಅಲ್ಲೊಂದು ಗೋಶಾಲೆ ಇದೆ. ಇವೆಲ್ಲವೂ ಸಹ ಅಲ್ಲಿ ನೋಡ್ತಕ್ಕಂತಹ ಕೆಲವು ಭಾಳ ಸುಂದರವಾಗಿರ್ತಕ್ಕಂಥ ತಾಣಗಳು. ಉಡುತಡಿ, ಇದು ಭಾಳ ಜನಕ್ಕೆ ಗೊತ್ತಿದೆ. ಉಡುತಡಿ ಅಂತ ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ಅಕ್ಕಮಹಾದೇವಿ. ಅಕ್ಕಮಹಾದೇವಿಯ ಒಂದು ಅಲ್ಲಿ ಜನಿಸಿರ್ತಕ್ಕಂಥ ಒಂದು ಸ್ಥಳ ಅದು. ಈ ಶಿಕಾರಿಪುರ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಪುಟ್ಟ ಗ್ರಾಮ ಉಡುತಡಿ. ಅದು ಹಿಂದೆ, ಈಗ ಪುಟ್ಟ ಗ್ರಾಮ ಆಗಿರ್ಬೋದು, ಹಿಂದೆ ಅದು ಒಂದು ರಾಜ್ಯ ಆಗಿತ್ತು ಅದು. ಇಲ್ಲಿ 12ನೇ ಶತಮಾನದಲ್ಲಿ ಕೌಶಿಕ ಅಂತಕ್ಕಂತಹ ಒಬ್ಬ ರಾಜ ಆಳ್ತಾ ಇದ್ದ. ಆ ಉಡುತಡಿಯಲ್ಲಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅಂತಕ್ಕಂಥ ದಂಪತಿಗಳ ಪ್ರೀತಿಯ ಪುತ್ರಿ ಅಕ್ಕಮಹಾದೇವಿ ಜನಿಸಿದ ಪುಣ್ಯ ಭೂಮಿ ಈ ಉಡುತಡಿ. ಕೌಶಿಕ ಮಹಾರಾಜ ಒಂದು ಸರಿ ಆ ಊರಿನಲ್ಲಿ ತಿರುಗಾಡ್ತಾ ಇರಬೇಕಾದ್ರೆ ಅವನು ಈ ಅಕ್ಕಮಹಾದೇವಿಯನ್ನು ನೋಡ್ತಾನೆ. ಅವಳು ಇನ್ನೂ ಬಹಳ ತರುಣಿ, ಅವಳು ಸೌಂದರ್ಯವತಿ. ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಅವಳನ್ನು ವಿವಾಹ ಆಗಲೇಬೇಕು ಅಂತ ತೀರ್ಮಾನ ಮಾಡ್ತಾನೆ. ವಿವಾಹನೂ ಆಗ್ತಾನೆ. ಆದರೆ ವೈರಾಗ್ಯ ನಿಧಿಯಾದ ಅಕ್ಕಮಹಾದೇವಿ ಇಹಲೋಕದ ಸುಖವನ್ನು ತೊರೆದು ತನ್ನ ಪತಿ ಚನ್ನಮಲ್ಲಿಕಾರ್ಜುನನೇ ಎಂದು ಭಾವಿಸಿ ಕೇಶಾಂಬರಿಯಾಗಿ ಕಲ್ಯಾಣದತ್ತ ನಡೆದು ಹೋಗ್ಬಿಡ್ತಾಳೆ. ಅವಳು ರಚನೆ ಮಾಡಿರ್ತಕ್ಕಂತಹ ಅಕ್ಕನ ವಚನಗಳು, ಅಕ್ಕಮಹಾದೇವಿಯ ವಚನಗಳು ಇಂದಿಗೂ ಎಂದಿಗೂ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ವಚನಗಳಾಗಿದೆ.
ಎನ್ನ ಕಾಯ ಮಣ್ಣು ಎನ್ನ ಜೀವ ಬಯಲು, ಆವುದ ಹಿಡಿವೆನಯ್ಯ, ಆವುದ ಹಿಡಿವೆನಯ್ಯ, ಎನ್ನ ಕಾಯ ಮಣ್ಣು ಎನ್ನ ಜೀವ ಬಯಲು, ಎನ್ನ ಕಾಯ ಮಣ್ಣು ಎನ್ನ ಜೀವ ಬಯಲು, ಎನ್ನ ಜೀವ ಬಯಲು, ಎನ್ನ ಜೀವ ಬಯಲು.
ಈಗ ಈ ಉಡುತಡಿಯನ್ನು ಬಹಳ ಸುಂದರವಾಗಿರ್ತಕ್ಕಂಥ ತಾಣವಾಗಿ ಮಾಡಬೇಕು ಅಂತಂದು ಇಲ್ಲಿ ಪ್ರಯತ್ನ ನಡೀತಾ ಇದೆ. ಇಲ್ಲಿ ಒಂದು ಅಕ್ಕಮಹಾದೇವಿಯ ಒಂದು ಬೃಹತ್ ಮೂರ್ತಿಯನ್ನು ಈಗಾಗಲೇ ಸ್ಥಾಪನೆ ಮಾಡಿದ್ದಾರೆ. ಸುತ್ತಲೂ ಸಣ್ಣ ನಾಲೆಯನ್ನು ತೋಡಿ ಅದರ ಅಂಚಿನಲ್ಲಿ ಎಲ್ಲ ಶರಣರ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಉಡುತಡಿಯನ್ನು ವಿಶ್ವವಿಖ್ಯಾತ ಪ್ರವಾಸಿ ತಾಣವನ್ನಾಗಿಸುವ ನಿಟ್ಟಿನಲ್ಲಿ ಕೆಲಸಗಳು ಭರದಿಂದ ಸಾಗ್ತಾ ಇದೆ. ಸುಂದರ ಹೂದೋಟ ತಲೆ ಎತ್ತಿದೆ. ಹೊರಭಾಗದಲ್ಲಿ ಕೋಟೆಯೊಂದನ್ನು ನಿರ್ಮಿಸಿ ಸುಂದರ ಹೆಬ್ಬಾಗಿಲಿನ ಮೂಲಕ ಒಳ ಪ್ರವೇಶಿಸಲು ಅನುವು ಮಾಡಿಕೊಡ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ಮುಗಿದ ಮೇಲೆ, ಎಲ್ಲ ಕೆಲಸಗಳು ಮುಗಿದ ಮೇಲೆ ಇದು ನಮ್ಮ ನಾಡಿನ ಹೆಮ್ಮೆಯ ಪ್ರವಾಸಿ ಸ್ಥಳ ಆಗೋದ್ರಲ್ಲಿ ಸಂಶಯ ಇಲ್ಲ. ಆದರೂ ಸಹ ಆ ಒಂದು ಉಡುತಡಿಯನ್ನು ನೋಡೋದಕ್ಕೆ ದೂರ ದೂರದ ಸ್ಥಳಗಳಿಂದ ಸಹಸ್ರಾರು ಜನ ಪ್ರತಿ ದಿವಸ ಅಲ್ಲಿ ಬಂದು ಹೋಗ್ತಾರೆ. ಇಂತಹ ಉಡುತಡಿ ಶಿವಮೊಗ್ಗದಿಂದ 72 ಕಿಲೋಮೀಟರ್ ದೂರದಲ್ಲಿದೆ. ಸಾಕಷ್ಟು ಬಸ್ ಸೌಕರ್ಯ ಇದೆ. ಸ್ವಂತ ವಾಹನದಲ್ಲೂ ಸಹ ಬಂದು ಹೋಗ್ತಕ್ಕಂಥ ಅನುಕೂಲತೆಗಳಿದೆ. ಇನ್ನು ಮುಂದೆ ಇನ್ನೊಂದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥ ಒಂದು ಸ್ಥಳ ಅಂತಂದರೆ ತಾಳಗುಂದ. ಇದು ಸಹ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಐತಿಹಾಸಿಕ ಸ್ಥಳ. ಇಲ್ಲೊಂದು ಶಾಸನ ಸಿಕ್ಕಿದೆ, ಕನ್ನಡದ ಶಾಸನ ಸಿಕ್ಕಿದೆ. ಇದರ ಹಿರಿಮೆ ಏನು ಅಂತಂದರೆ ಇದು ಹಲ್ಮಿಡಿ ಶಾಸನಕ್ಕಿಂತಲೂ ಪುರಾತನವಾಗಿರ್ತಕ್ಕಂಥ ಶಾಸನ.
ನಾವೆಲ್ಲ ಏನು ತಿಳ್ಕೊಂಡಿದ್ದೀವಿ ಅಂದರೆ ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಅದಕ್ಕಿಂತಲೂ ಪುರಾತನವಾಗಿರ್ತಕ್ಕಂತಹ ಒಂದು ಶಾಸನವನ್ನು ಇಲ್ಲಿ 2014ರಲ್ಲಿ ಪತ್ತೆ ಹಚ್ಚಿದ್ದಾರೆ. ಅದರ ಬಗ್ಗೆ ಈಗ ಸಂಶೋಧನೆಗಳು ನಡೀತಾ ಇದೆ. ಈ ಗ್ರಾಮಕ್ಕೆ ಹಿಂದೆ ಕುಂಟೂರು ಅಂತ ಕರೀತಾ ಇದ್ರು. ಇಲ್ಲಿ ಒಂದು ದೇವಸ್ಥಾನ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ ಪ್ರಣವೇಶ್ವರ ದೇವಾಲಯ ಅಂತ. ಇದು 4ನೇ ಶತಮಾನದಲ್ಲೇ ಅಲ್ಲಿ ಅಸ್ತಿತ್ವದಲ್ಲಿ ಇದ್ದಂತಹ ಒಂದು ಪುರಾತನ ದೇವಸ್ಥಾನ ಇದು. ಇಲ್ಲಿರ್ತಕ್ಕಂತಹ ತಾಳಗುಂದ ಸ್ತಂಭದ ಮೇಲೆ ಸಂಸ್ಕೃತದಿಂದ ಕೆತ್ತಲ್ಪಟ್ಟ ಒಂದು ಶಾಸನ ಇದೆ. ಇದು ಕದಂಬ ರಾಜ್ಯಕ್ಕೆ ಸೇರಿದ ಒಂದು ಮುಖ್ಯ ಸ್ಥಳ ಆಗಿತ್ತು. ಇಲ್ಲಿ ಪ್ರಸಿದ್ಧ ವಿದ್ಯಾಕೇಂದ್ರನೂ ಆಗಿತ್ತಿದು. ಬರೀ ಇದು ರಾಜ್ಯದ ಮುಖ್ಯ ಸ್ಥಳ ಒಂದೇ ಅಲ್ಲ, ಅನೇಕ ಜನ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು. ಇಲ್ಲಿ ಶಾಂತಿವರ್ಮನ್ ಎಂಬ ಆಸ್ಥಾನ ಕವಿ ಇದ್ದ. ಅಲ್ಲದೆ ಬಹಳ ಮುಖ್ಯವಾಗಿ ತಾಳಗುಂದ ಕ್ರಿಸ್ತಶಕ 345ರಲ್ಲಿ ಕದಂಬ ಸಾಮ್ರಾಜ್ಯದ ಸಂಸ್ಥಾಪಕ ಮಯೂರವರ್ಮ ಇಲ್ಲಿಯ ಅಗ್ರಹಾರದಲ್ಲೇ ಜನಿಸಿದ್ದು ಬೆಳೆದಿದ್ದು ಅಂತಕ್ಕಂಥ ಒಂದು ಐತಿಹ್ಯನೂ ಇದೆ. ಇಲ್ಲಿರುವ ಚತುರ್ಬಾಹು ಗಣಪತಿ ನೋಡುಗರ ಕಣ್ಮನವನ್ನು ಸೆಳೀತಕ್ಕಂಥದ್ದು. ಆದರೆ ಇದನ್ನು ಸರಿಯಾಗಿ ನಮ್ಮ ಇತಿಹಾಸ ನಮ್ಮ ಸರ್ಕಾರದವರು ಅದನ್ನು ಇನ್ನೂ ಉತ್ತಮಪಡಿಸಿದರೆ ಇದು ಬಹಳಷ್ಟು ಜನ ಇಲ್ಲಿ ಬಂದು ಹೋಗೋದಕ್ಕೆ ಅನುಕೂಲವಾಗುತ್ತೆ. ತಾಳಗುಂದ ಶಿವಮೊಗ್ಗದಿಂದ 82 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಸ್ವಂತ ವಾಹನದಲ್ಲೂ ಸಹ ಹೋಗ್ಬೋದು.
ಕೇಳುಗರೆ, ಈ ತಾಳಗುಂದ ಶಿಕಾರಿಪುರ ತಾಲೂಕಿನಲ್ಲಿ ಇದೆ. ಈ ಒಂದು ಶಾಸನವನ್ನು ನೀವೆಲ್ಲ ನೋಡ್ಕೊಂಡು ಬರಬಹುದು. ಕನ್ನಡದ ಪುರಾತನ ಶಾಸನ ಎನ್ನುವಂತಹ ಒಂದು ಮಾತು ಇರೋದ್ರಿಂದ ಇದು ನಮ್ಮ ಹೆಮ್ಮೆಯೂ ಕೂಡ ಹೌದು. ಇನ್ನು ದೇವಾಲಯವನ್ನು ಭೇಟಿ ನೀಡುವಾಗ ಕೇವಲ ದೈವ ಭಕ್ತಿಯಿಂದ ಮಾತ್ರ ಹೋಗಬೇಡಿ, ಸುತ್ತಮುತ್ತಲಿನ ಪರಿಸರವನ್ನು ನೋಡುವುದರ ಮುಖಾಂತರ ಪ್ರವಾಸಿ ತಾಣವನ್ನಾಗಿಯೂ ಕೂಡ ನೋಡಿ ಎನ್ನೋ ಆಶಯದೊಂದಿಗೆ ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಇನ್ನೊಂದಿಷ್ಟು ದೇವಾಲಯಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ನಮಸ್ಕಾರ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ MN ಸುಂದರ್ ರಾಜ್, ನಿರ್ವಹಣೆ SR Bhat.